ನಾವು ಕ್ರೋನಿಕ್ ಡಿಸೀಸ್ ಅಂತ ಹೇಳ್ತೀವಿ, ನಾನ್ ಇನ್ಫೆಕ್ಟಿವ್ ಡಿಸೀಸ್ ಅಂತ ಹೇಳ್ತೀವಿ. ಬಟ್ ಏನು ಇದರಿಂದ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇದರಿಂದ ಸಿಂಪ್ಟಮ್ಸ್ ಏನಿದೆ ಇನಿಷಿಯಲಿ ನಿಮಗೆ ಬರೋದಿಲ್ಲ. ಸೊ ಹಾಗಾಗಿ ನಿಮಗೆ ಅನ್ಲೆಸ್ ನೀವು ಅದನ್ನ ಸ್ಕ್ರೀನಿಂಗ್ ಮಾಡಿ ಕಂಡುಹಿಡಿತೀರಾ ಅನ್ನೋದ್ರೆ ಮಾತ್ರ ಗೊತ್ತಾಗುತ್ತೆ ಹೊರತು ಲೇಟರ್ ಸ್ಟೇಜ್ ತನಕ ನಿಮಗೆ ಕಾಯಿಲೆ ನಿಮ್ಮಲ್ಲಿ ಇದೆ ಅಂತ ಸಹ ಗೊತ್ತಾಗಲ್ಲ. ಆನ್ಯುವಲ್ ಹೆಲ್ತ್ ಚೆಕ್ ಅಂತೆಲ್ಲ ಮಾಡ್ತಾರೆ. ಅದರಲ್ಲಿ ಏನ್ ಫಸ್ಟ್ ನೋಡೋಂಥದ್ದೇ BP ಮತ್ತು ಶುಗರ್. ಸೊ ಯಾರಿಗೆ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಕಂಡುಬಿಡುತ್ತೆ ಅವರು ಅಷ್ಟೇ ಪ್ರಿಕಾಷನ್ಸ್ ತಗೋಬಹುದು. ನೀವು ಅಂದ್ಕೊಂಡಾಗ ಎಲ್ಲಾ ಸಕ್ಕರೆ ಕಾಯಿಲೆ, BP ಕಾಯಿಲೆವರೆಗೂ ಕಿಡ್ನಿ ಸಮಸ್ಯೆ ಅನ್ನೋದು ಬರಲ್ಲ. ಶುಗರ್ ಕಾಯಿಲೆಯಲ್ಲಿ ಫಾರ್ ಎಕ್ಸಾಂಪಲ್ 30 to 40% ಜನಕ್ಕೆ ಮಾತ್ರ ಕಿಡ್ನಿ ಸಮಸ್ಯೆ ಬರುವಂಥದ್ದು. ಎಸ್ಪೆಷಲಿ ಯಾವಾಗ ಅನ್ಕಂಟ್ರೋಲ್ಡ್ ಇರುತ್ತೆ ಅವಾಗ ಮಾತ್ರ ಬರುವಂಥದ್ದು. ನಾವು ಅರ್ಥ ಮಾಡ್ಕೋಬೇಕು, ಸಕ್ಕರೆ ಕಾಯಿಲೆ, BP ಏನಿದೆ, ಸಕ್ಕರೆ ನಮ್ಮ ದೇಹದಲ್ಲೂ ಇದೆ, ಬಿಪಿನೂ ನಮ್ಮ ದೇಹದಲ್ಲಿದೆ. ಅದು ಯಾವಾಗ ಅನ್ಕಂಟ್ರೋಲ್ ಆಗುತ್ತೆ, ದೇಹದಲ್ಲಿರುವಂಥ ರಕ್ತನಾಳಗಳನ್ನ ಡ್ಯಾಮೇಜ್ ಮಾಡ್ತದೆ. BP ಸಹ ಡ್ಯಾಮೇಜ್ ಮಾಡ್ತದೆ, ಸಕ್ಕರೆ ಸಹ ಡ್ಯಾಮೇಜ್ ಮಾಡ್ತದೆ. ರಕ್ತನಾಳಗಳು ಯಾವಾಗ ಡ್ಯಾಮೇಜ್ ಆಗ್ತದೆ, ಚಿಕ್ಕ ಚಿಕ್ಕ ರಕ್ತನಾಳಗಳು ಅಂತ ಆರ್ಗನ್ಸ್ಗಳಲ್ಲಿ, ಫಾರ್ ಎಕ್ಸಾಂಪಲ್ ಕಣ್ಣಿರ್ಬೋದು, ರೆಟಿನಾ ಇರ್ಬೋದು, ಹಾರ್ಟ್ ಇರ್ಬೋದು, ಕಿಡ್ನಿಗಳಿರ್ಬೋದು, ಇದರಲ್ಲಿ ಡ್ಯಾಮೇಜ್ ಆಗ್ತಾ ಬರ್ತದೆ, ಇದ್ರ ವೈಫಲ್ಯತೆ ಕಾಣ್ತಾ ಹೋಗ್ತದೆ. ಸೊ ಇದನ್ನ ನಾವು ಮೈಕ್ರೋವ್ಯಾಸ್ಕುಲರ್ ಡ್ಯಾಮೇಜಸ್ ಅಂತ ಹೇಳ್ತೀವಿ. ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಬರಲ್ಲ ನಿಮಗೆ, ಒಂದು 5, 10, 15 ವರ್ಷ ತಗೊಳುತ್ತೆ ಕಾಯಿಲೆಗಳಿಗೆ. ಆ ಸಂದರ್ಭದಲ್ಲಿ ನೀವೇನೋ ಅದನ್ನ ಕಂಟ್ರೋಲ್ ಅಲ್ಲಿ ಯಾವಾಗ ಇಟ್ಕೊಂಡಿರಲ್ಲ, ಬಿಪಿನ ಯಾವಾಗ ಸಕ್ಕರೆನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿರಲ್ಲ, ಈ ತರ ಅಂಗಾಂಗಗಳ ಡ್ಯಾಮೇಜ್ ಆಗಕ್ಕೆ ನಿಮಗೆ ಕಂಡು ಬರ್ತದೆ. ಸೊ ಇದನ್ನ ನೀವು ಹೇಗೆ ತಡೆಗಟ್ಟಬಹುದು? ಒಂದು, ಫಸ್ಟ್ ನಿಮ್ಗೆ ಸಕ್ಕರೆ ಕಾಯಿಲೆ ಮತ್ತೆ ಬಿಪಿನ ಫಸ್ಟ್ ಡಯಾಗ್ನೋಸ್ ಮಾಡೋದು. ಸೊ ಯಾವುದೇ ವ್ಯಕ್ತಿ 35-40 ವರ್ಷ ಇರ್ತದೆ, ಆನ್ಯುವಲ್ ಹೆಲ್ತ್ ಸ್ಕ್ರೀನಿಂಗ್ ಅಂತ ಮಾಡಿ ನಮಗೆ ಫಸ್ಟ್ ಇದು BP ಸಕ್ಕರೆ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೋಬೇಕು.